ಸಮೀರ್ ಹೇಳಿದ್ದೆಲ್ಲ ಸುಳ್ಳ, ಅವನೊಬ್ಬ ಮುಲ್ಲ, ಅವನೊಬ್ಬ ಮುಸ್ಲಿಮು, ಅವನು ಹಿಂದೂ ಮಕ್ಕಳಿಗೆ ಸಪೋರ್ಟ್ ಮಾಡಬಾರ್ದು, ಆ ಹಿಂದೂ ಹೆಣ್ಮಕ್ಳ ಪರವಾಗಿ ಮಾತಾಡಿದ್ದೆ ತಪ್ಪಾಗೋಯ್ತು ಅಲ್ವಾ? ನಾಲಾಯಕ್ ನನ್ನ ಮಕ್ಕಳು ಎಷ್ಟು ಜನ ಕೆಲಸ ಮಾಡ್ತಾರೆ. ಒಂದೇ ಒಂದು ತಾಯಿ ಹುಟ್ಟಿರೋ ಯಾವ ಮಕ್ಕಳು ಕೂಡ ಈ ಥರ ಕಚ್ಚಡ ಕೆಲಸ ಮಾಡೋದಕ್ಕೆ ಒಪ್ಕೋತಾ ಇರಲಿಲ್ಲ. ಆ ರೀತಿ ಅಂಥ ನೆಲದಲ್ಲಿ, ಅಂಥ ಪವಿತ್ರ ನೆಲದಲ್ಲಿ ಸಾವಿರಾರು ಜನರನ್ನ ಈ ಥರ ಕಚ್ಚಡ ಕೆಲಸ ಮಾಡೋ ಏನೇನೇನೇನು ದೊಡ್ಡೋರಾ? ಯಾವ ದೊಡ್ಡೋರು? ದೊಡ್ಡೋರು ಚಿಕ್ಕವರು ಎಲ್ಲ ಬರ್ತಾರೆ. ಕೆಟ್ಟವರಾಗಿದ್ದು ಒಳ್ಳೆಯವ್ರ ಥರ ಮುಖವಾಡ ಹಾಕೊಂಡು ಜನರುಗಳ ಮುಂದೆ ಒಳ್ಳೆಯವ್ರ ಥರ ಓಡಾಡ್ಕೊಂಡು ಕತ್ಲಾದ್ಮೇಲೆ ಒಳ್ಳೊಳ್ಳೆ ಕೆಟ್ಟ ಕೆಟ್ಟ ಕೆಲಸಗಳು ಮಾಡ್ಕೊಂಡು ಓಡಾಡ್ತಿರೋ ಎಲ್ಲ ಕಚ್ಚಡ ನನ್ನ ಮಕ್ಕಳು ಬರ್ತಾರೆ. ಇವಾಗ ಆಚೆ ಬರ್ತಾರೆ, ಕೈಗೂ ಕೋಳ ಹಾಕಿಸ್ಕೋತಾರೆ. ಸೌಜನ್ಯ ಪರ ಹೋರಾಟ ಮಾಡೋದನ್ನ ನಿಲ್ಲಿಸ್ಬಿಡಿ, ನಾವೆಲ್ಲ ತಪ್ಪು ಕೆಲಸ ಮಾಡ್ತಾ ಇದೀವಿ, ಹಿಂದೂ ವಿರೋಧಿಗಳಾಗ್ತಾ ಇದೀವಿ, ಮುಸ್ಲಿಮಿಗೆ ಸಪೋರ್ಟ್ ಮಾಡೋದನ್ನ ಬಿಟ್ಬಿಡಿ ದಯವಿಟ್ಟು. ನಿಮ್ಮ ಜನ್ಮಕ್ಕಿಷ್ಟು. ಈಗ ಬಂತು ನೋಡ್ರೋ ಟೈಮು, ಬೊಂಬೆಗಳನ್ನ ಹೊರಗಡೆ ತೆಗಿತಿದ್ದಾಗೆ ಒಂದಲ್ಲ ಎರಡಲ್ಲ ಸಾವಿರಾರು ಬೊಂಬೆಗಳನ್ನ ಹೊರಗಡೆ ತೆಗಿತಾ ಇದ್ದಾಗೆ ಎಲ್ಲ ಊರ್ ಬಿಡೋ ಟೈಮ್ ಬಂದಾಯ್ತು. ದೊಡ್ಡೋರೇ ಊರ್ ಬಿಡಕ್ ರೆಡಿ ಆಗ್ಬಿಡಿ, ದೊಡ್ಡೋರೇ ಊರ್ ಬಿಡಕ್ ರೆಡಿ ಆಗ್ಬಿಡಿ. ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, welcome to my YouTube channel R V K Studio's ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸೌಜನ್ಯ ಫೈಲ್ಸ್ಗೆ ಇವತ್ತು ಒಂದು ಹೊಸ ಕಳೆ ಬಂದಿದೆ. ಕಾಲಾಯ ತಸ್ಮೈ ನಮಃ ಅಂತಾನೆ ಹೇಳ್ಬೋದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಯಾರ್ಯಾರು ಸೌಜನ್ಯ ಪರ ಹೋರಾಟಗಾರರಿದ್ರು ಅವರೆಲ್ಲರಿಗೂ ಕೂಡ ಒಂದು ಸ್ಟೆಪ್ ಮೇಲೆ ಹೋಗುವಂಥ ಅವಕಾಶ. ಎಲ್ಲರೂ ಕೂಡ ಈ ಒಂದು ಕೇಸಲ್ಲಿ ಒಂದು ಮೆಟ್ಟಿಲು ಮುಂದೆ ಹೋಗಿ ಗೆಲುವನ್ನು ಸಾಧಿಸುವಂಥ ಹಂತದಲ್ಲಿದ್ದಾರೆ. ಯಾವ ಒಂದು ವಿಚಾರದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಸಾಕಷ್ಟು ಜನಕ್ಕೆ ಗೊತ್ತಿರ್ಬೋದು. Because Bima Bima topic ಬಗ್ಗೆ ಇತ್ತೀಚೆಗಷ್ಟೇ ಒಂದು ಸಮೀರ್ ವಿಡಿಯೋದಲ್ಲಿ ಭೀಮಾ ಅನ್ನೋ ಒಂದು ಹೊಸ ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಆಗಿತ್ತು. ಆ ಒಂದು ಇಂಟ್ರೊಡಕ್ಷನಲ್ಲೇ ಎಷ್ಟೋ ಜನರ ಎದೆ ನಡುಗ್ಬಿಟ್ಟು ಹೋಗಿತ್ತು. ಸೊ ಈಗ ಭೀಮಾ ಅನ್ನೋ ಕ್ಯಾರೆಕ್ಟರ್ ಎಂಟರ್ ಆದಮೇಲೆ ಏನೇನೆಲ್ಲ ಆಗಿತ್ತು, ಏನೇನು ಆಗಬೇಕಾಗಿತ್ತು, ಸೊ ಆ ಒಂದು ಸ್ಟೆಪ್ಗೆ ನಾವೀಗ ಹೋಗಿದ್ದೀವಿ. ಆ ಒಂದು ವಿಷಯನ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಅಂತ ನೀವು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಕೊನೆಯ ತನಕ ದಯವಿಟ್ಟು ತಾಳ್ಮೆಯಿಂದ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಓಕೆ, ತಡ ಮಾಡೋದಕ್ಕೆ ವಿಷಯಕ್ಕೆ ಬಂದ್ಬಿಡೋಣ. ಮೊದಲನೇದಾಗಿ ಭೀಮಾ. ಎಲ್ಲೆಲ್ಲೂ ಭೀಮನದ್ದೇ ಸುದ್ದಿ. ಯಾರು ಈ ಭೀಮಾ? ಭೀಮಾ ಯಾರು ಅಂತ ಗೊತ್ತಿಲ್ಲ ಅಂದರೆ ಸೀರಿಯಲ್ ಕಿಲ್ಲರ್ಸ್ ಅನ್ನೋ ಸಮೀರ್ ಎಪಿಸೋಡ್ನ ತೆಗೆದು ನೋಡ್ಬಿಡಿ. ಅದರಲ್ಲಿ ಬಂದಂಥ ಹೊಸ ಕ್ಯಾರೆಕ್ಟರ್, ಹೊಸ ಚಾಪ್ಟರಲ್ಲಿ ಬಂದಂಥ ಹೊಸ ಕ್ಯಾರೆಕ್ಟರ್ ಭೀಮಾ ಅನ್ನೋ ಒಂದು ಕ್ಯಾರೆಕ್ಟರ್. ಭೀಮಾ ಬಂದ ಮೇಲೆ ಒಂಥರ ಕರ್ನಾಟಕ ಜನತೆಗೆ, ಸೌಜನ್ಯ ಪರ ಹೋರಾಟಗಾರರಿಗೆ ಬಾಹುಬಲಿ ಸಿಕ್ಕಂಗಾಗಿದೆ ಜೊತೆಲಿ ಬೆಂಗ್ ಬೆಂಗಾವಲಿಗೆ. ಸೊ ಹಾಗಾಗಿ ಭೀಮಾ ಒಂದು ಹೇಳಿಕೆ ಕೊಟ್ಟಿದ್ದ, ಒಂದು ತಲೆ ಬುರುಡೆನ ತಗೊಂಡು ಸ್ಟೇಷನ್ಗೆ ಹೋಗಿ ಅವನು ತಾನಾಗಿ ತಾನೇ ಕಂಪ್ಲೇಂಟ್ ಕೊಟ್ಟು ತಾನಾಗಿ ತಾನೇ ತಪ್ಪೊಪ್ಕೊಂಡು, ನಾನು ಸಾವಿರಾರು ಇದೇ ಥರದ ಬೊಂಬೆಗಳನ್ನ ಹೂತಿಟ್ಟಿದ್ದೇನೆ, ಆ ಸಾವಿರಾರು ಬೊಂಬೆಗಳು ಸಿಗಬೇಕು ಅಂತಂದರೆ ನೀವು ದಯವಿಟ್ಟು ನನ್ನ ಕರ್ಕೊಂಡೋಗಿ ವೆರಿಫೈಡ್ ಮಾಡಿ, ನಾನು ಅಷ್ಟು ಜಾಗಗಳನ್ನ ತೋರಿಸ್ತೀನಿ ಅಂತ ಹೇಳಿದ.
ಅದನ್ನು ಮಾಡೋದಕ್ಕೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ ಇಷ್ಟು ದಿನ ಟೈಮ್ ಹಿಡೀತು. ಹೌದು, ಆ ಒಂದು ದಿನ ಬಂದಿದೆ. ಈಗ ನಿನ್ನೆ ಅಷ್ಟೇ ಅಷ್ಟು ಜಾಗಗಳಿಗೆ ಕರ್ಕೊಂಡೋಗಿ ತನಿಖೆ ಶುರು ಮಾಡಿದ್ದಾರೆ. ಎಲ್ಲಿ ಎಲ್ಲಿ ಆ ಬೊಂಬೆಗಳನ್ನ ಭೀಮ ಊತಾಕಿದ್ನೋ ಆ ಬೊಂಬೆಗಳು ಊತಾಕಿರ್ತಕ್ಕಂಥ ಜಾಗಕ್ಕೆ ಹೋಗಿ ಅಲ್ಲಿ ಮಾರ್ಕ್ ಪಾಯಿಂಟ್ ಮಾಡೋದ್ರ ಜೊತೆಗೆ ಅಲ್ಲಿ ನಂಬರ್ಗಳನ್ನ ನೋಟ್ಸ್ ಮಾಡ್ತಾ ಹೋಗ್ತಾ ಇದ್ದಾರೆ. ಸೊ ನಾನು ಕಲೆಕ್ಟ್ ಮಾಡಿದಂಥ ಪ್ರೂಫ್ ಅಂದರೆ ಈ ವಿಡಿಯೋ ಮಾಡೋ ಟೈಮ್ ಹೊತ್ತಿಗೆ ಸತತವಾಗಿ ಹದಿನೈದು ಬೊಂಬೆಗಳನ್ನ ಹೂತಾಕಿರ್ತಕ್ಕಂಥ ಜಾಗ ಪತ್ತೆ ಆಗಿದೆ. ಸೊ ಇಷ್ಟು ವರ್ಷಗಳ ಗ್ಯಾಪಲ್ಲಿ ಅವನು ಇಷ್ಟು ನೆನ್ಪಿಟ್ಕೊಂಡಿದ್ದಾನಲ್ಲ, ನಿಜವಾಗ್ಲೂ ಅವನ ಒಂದು ಮೆಮ್ರಿ ಪವರ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಅದ್ರ ಜೊತೆಗೆ ಸೌಜನ್ಯಗೆ ನ್ಯಾಯ ಸಿಗಬೇಕು ಅನ್ನೋದು ಎಷ್ಟು ಮಟ್ಟಿಗೆ ಸತ್ಯ ಅನ್ನೋದು ಈ ಒಂದು ವಿಚಾರದಲ್ಲಿ ಗೊತ್ತಾಗ್ತಾ ಇದೆ. ಯಾಕಂದರೆ ಎಷ್ಟೋ ವರ್ಷಗಳಾಗೋಗಿದೆ ಊತಾಕಿ, ಆಮೇಲೆ ಯಾರೂ ಕೂಡ ಇವಾಗ ಯಾವ್ದಾನ ಒಂದು ನಮ್ಮ ನಿಮ್ಮ ಭಾಗದಲ್ಲಿ ಯಾವ್ದಾನು ಯಾರನ್ನಾದ್ರೂ ಊತಾಕ್ಬಿಟ್ಟು ಬರ್ತಾರೆ ಅಂತಂದರೆ ಒಂದು ಗುಡ್ಡೆ ಅಂತ ಮಾಡ್ತಾರೆ, ಮಣ್ಣಿಗಿಂತ ಎತ್ತರವಾಗಿ ಒಂದು ಗುಡ್ಡೆ ಅಂತ ಮಾಡ್ತಾರೆ. ಬಟ್ ಕಳ್ತನದಲ್ಲಿ ಯಾರಾದರೂ ಶವಗಳನ್ನ ಊತಾಕಿದ್ರೆ ಅವರು ಆ ರೀತಿ ಗುಡ್ಡೆಗಳನ್ನ ಮಾಡಲ್ಲ, ನೆಲಸಮ ಮಾಡಿಬಿಡ್ತಾರೆ. ಬಟ್ ಅಂಥದ್ರಲ್ಲಿ ಏನೋ ಮುಳ್ಳುಗಳನ್ನ ಹಾಕಿ ಅದು ಇದು ಹಾಕ್ಬಿಟ್ಟು ಅವ್ರು ನೆಲಸಮ ಮಾಡಿಬಿಡ್ತಾರೆ. ಬಟ್ ಅಂಥದ್ರಲ್ಲಿ ಅವರು ಏನೋ ಒಂದು ಕುರುಡು ಪಾಯಿಂಟ್ಗಳನ್ನ ಇಟ್ಕೊಂಡು ದಡ್ಡ ಆದರೂ ಕೂಡ ಭೀಮಾ ಅಷ್ಟು ನೀಟಾಗಿ ಪಾಯಿಂಟ್ಸ್ಗಳನ್ನ ತೋರಿಸ್ಕೊಂಡು ಹೋಗ್ತಾ ಇದ್ದಾನೆ. ಒಂದು ಸಿಕ್ಕರೆ ಸಾಕು ಅನ್ನೋ ಥರ ಆಗಿತ್ತು. ಸೊ ಈಗ ಹದಿನೈದು ಸಿಕ್ಕಿದೆ, ಅದು ನಿನ್ನೆ ಒಂದೇ ದಿನ ಬರೀ ಹಾಫ್ ಡೇಯಲ್ಲಿ. ಸೊ ಇನ್ನೂ ನಡೀತಾ ಇದೆ. ಸಾವಿರಾರು ಬೊಂಬೆಗಳನ್ನ ತೆಗೆದ ಹೊರಗಡೆ ತೆಗೆಯೋದಕ್ಕೆ ಇನ್ನೂ ಏನಿಲ್ಲ ಅಂದ್ರೂ ತುಂಬ ದಿನ ಬೇಕಾಗುತ್ತೆ. ಹತ್ತತ್ರವಾಗಿ ನೋಡ್ಕೊಂಡ್ರು ಈ ತಿಂಗಳು ಪೂರ್ತಿ ಅದೇ ಕೆಲಸ ಹಿಡ್ದೋಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. Because ಅಷ್ಟು ಸುಲಭವಾದ ಕೆಲಸ ಅಲ್ಲ ಅದು. ಇವಾಗ ಹೊಸದಾಗಿ ಗಿಡ ಮರಗಳೆಲ್ಲ ಬೆಳ್ಕೊಂಡಿರುತ್ತೆ, ಅಥವಾ ಅವಾಗ ಇದ್ದಂಥ ಗಿಡ ಮರಗಳು ಅಳಿಸೋಗಿರುತ್ತೆ, ಬಿದ್ದೋಗಿರುತ್ತೆ. ಇವಾಗ ಯಾವುದೋ ಬಳ್ಳಿ ಬೆಳ್ಕೊಂಡಿರುತ್ತೆ, ಇದ್ದಂಥ ಗುರ್ತಿಗೆ ಏನಿರುತ್ತೆ ಅದೆಲ್ಲ ಮಿಸ್ ಆಗಿರುತ್ತೆ. ಬಟ್ ಅದನ್ನು ಕಾಡಲ್ಲಿ ಫೈಂಡ್ ಔಟ್ ಮಾಡೋದು ನಿಜವಾಗ್ಲೂ ತುಂಬ ಕಷ್ಟದ ಕೆಲಸ. ಅಂಥ ಕೆಲಸ ಭೀಮ ಮಾಡ್ತಾ ಇದ್ದಾನೆ ಅಂತಂದರೆ ನಿಜವಾಗ್ಲೂ ಅವನಿಗೆ ನಾನು ಹ್ಯಾಟ್ಸ್ ಆಫ್ ಹೇಳ್ತೀನಿ, ಅವನ ಒಂದು ಮೆಮ್ರಿ ಪವರ್ಗೆ. ಸೊ ಈಗ ನಾವೆಲ್ಲರೂ ಕೇಳ್ಕೊತಾ ಇದ್ದಂತಹ ಟೈಮ್ ಬಂದಾಗಿದೆ. ದೊಡ್ಡವ್ರಿಗೆ ಇನ್ನು ಕೊನೆಗಾಲ ಹತ್ರ ಬಂದಾಯಿತು. ಯಾರು ದೊಡ್ಡವರು ಊರಿಗೆ ದೊಡ್ಡವರಾಗಿ ದೊಡ್ಡ ದೊಡ್ಡ ಕೆಲಸ ಮಾಡಿಕೊಂಡು ಹೊರಗಡೆ ಒಂದು ಮುಖ ಒಳಗಡೆ ಇನ್ನೊಂದು ಮುಖ ಇಟ್ಕೊಂಡಂಥ ಕೆಟ್ಟ ಮನುಷ್ಯರು ಯಾರು ಬೊಂಬೆಗಳನ್ನ ಹೂತಾಕ್ತಾ ಇದ್ರು ಕಾಡಲ್ಲಿ, ಯಾರು ಆ ಒಂದು ಜಾಗಕ್ಕೆ ಬಂದಂಥ ಅಷ್ಟೂ ಜನ ಹೆಣ್ಣುಮಕ್ಕಳನ್ನ ಬರ್ಬರವಾಗಿ ಮಾಡಬಾರ್ದು ಕೆಲಸ ಮಾಡಿ ಮಣ್ಣು ತುಂಬಿ ಹತ್ಯೆ ಮಾಡಿ ಕೊಂದು ಅವರನ್ನ ಭೀಮನ ಕೈಲಿ ಹೋಗಿ ಊತಾಕ್ಬಿಟ್ಟು ಬಾ ಅಂತ ಕಳಿಸ್ತಾ ಇದ್ರು. ಈಗ ಅದೇ ಭೀಮನ ಕೈಯಿಂದ ಅವ್ರಿಗೆ ಕುತ್ತಿಗೆಗೆ ನೇಣು ಬೀಳೋವಂಥ ಸಮಯ ಬಂದಿದೆ. ಹೌದು, ಆ ಸಮಯ ಹತ್ತಿರದಲ್ಲೇ ಇದೆ. ನಾವು ನೀವುಗಳೆಲ್ಲ ಎದುರು ನೋಡುವಂಥ ಟೈಮ್ ಬಂದಾಗಿದೆ. ತುಂಬ ಜನಕ್ಕೆ ನಂಬಿಕೆ ಇರಲಿಲ್ಲ, ಏನಾಗುತ್ತೋ ಅಂಥವರೆಲ್ಲ ಅಂಥವ್ರಿಗೆಲ್ಲ ಶಿಕ್ಷೆ ಆಗಲ್ಲ ಅಂತ ತುಂಬ ಜನ ಅನ್ಕೊತಾ ಇದ್ರು. ಬಟ್ ಅದು ಇವಾಗ ಆ ಒಂದು ಮಾತು ಸುಳ್ಳಾಗಿದೆ. ಯಾಕೆ ಅಂತಂದರೆ ನ್ಯಾಯ ಧರ್ಮ ಅಂತ ಬಂದರೆ ಒಂದು ದಿನ ಲೇಟ್ ಆಗ್ಬೋದು, ಒಂದು ತಿಂಗಳು ಲೇಟ್ ಆಗ್ಬೋದು, ಒಂದು ವರ್ಷ ಲೇಟ್ ಆಗ್ಬೋದು, ಅಥವಾ ಹತ್ತಾರು ವರ್ಷಗಳೇ ಲೇಟ್ ಆಗ್ಬೋದು. ಆದರೆ ನ್ಯಾಯ ಸಿಕ್ಕೇ ಸಿಕ್ಕುತ್ತೆ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ, ಆಗಬೇಕು. ಅದೇ ನಾವು ಮಹಾಭಾರತ ಕಾಲದಿಂದನೂ ಕೇಳ್ಕೊಂಬಂದಿದ್ದು, ಧರ್ಮ ಕರ್ಮ ಗೆಲ್ಲೇಬೇಕು, ಕರ್ಮ ಯಾವತ್ತಿದ್ರೂ ಪೂರ್ವ ಆಗುತ್ತೆ. ಸೊ ಈಗ ಬಚ್ಚಿಟ್ಕೊಂಡಿದ್ದಂಥ ದೊಡ್ಡವರು ಹೊರಗಡೆ ಬರ್ತಾರೆ, ಹೆಂಗೆಲ್ಲ ಮಾತಾಡ್ಬೋದೋ ಮಾತಾಡ್ತಾರೆ. ನಾನು ಈಗಲೂ ಹೇಳ್ತೀನಿ, ಅವರು ಯಾವುದೇ ಕ್ಷಣದಲ್ಲಾದರೂ ಸರಿ ಉಲ್ಟಾ ಹೊಡೆಯೋದಕ್ಕೆ ಏಸೋರಲ್ಲ. ಇವತ್ತು ಒಬ್ಬ ಭೀಮ ಬಂದು ಇಷ್ಟು ಸಾವಿರಾರು ಬುರುಡೆಗಳನ್ನ ಹೊರಗಡೆ ತೆಗಿತಾ ಇದ್ದಾನೆ ಅಂದರೆ ಇದು ಬರೀ ಭೀಮನ್ ಕೈಲಿ ಮಾಡಿಸಿರ್ತಕ್ಕಂಥ ಕೆಲಸಗಳು. ಇನ್ನು ಭೀಮ ಹೋದ್ಮೇಲೆ ಏನೇನಾಯಿತು, ಭೀಮ ಇಲ್ಲದೆ ಇದ್ದಾಗ ಏನೇನೆಲ್ಲ ಆಯಿತು, ಅಷ್ಟು ಬುರುಡೆಗಳನ್ನೆಲ್ಲ ನಾವು ಕೌಂಟ್ ಮಾಡ್ತಾ ಹೋದರೆ ಆ ಒಂದು ಜಾಗದಲ್ಲಿ ಧರ್ಮಸ್ಥಳ ನೆಲದಲ್ಲಿ ಇನ್ನೂ ಎಷ್ಟು ಕೆಲಸಗಳನ್ನ ಮಾಡಿರ್ಬೋದು ಈ ದೊಡ್ಡ ವ್ಯಕ್ತಿಗಳು ಅನ್ಸ್ಕೊಂಡವರು. ಸೊ ಹಾಗಾಗಿ ಈ ಒಂದು ವಿಚಾರದ ಬಗ್ಗೆ ನೀವೆಲ್ಲ ವಿಡಿಯೋ ಕ್ಲಿಪ್ಗಳನ್ನ ನೋಡ್ತಾ ಇರ್ಬೋದು, ನಾನು ತೋರಿಸ್ತಾನೆ ಇದ್ದೀನಿ ಸ್ಕ್ರೀನ್ ಮೇಲೆ. ಎಲ್ಲ ತನಿಖೆ ಶುರುವಾಗಿದೆ. ಆದಷ್ಟು ಬೇಗ ಆ ಒಂದು ಬೊಂಬೆಗಳನ್ನ ಹೊರಗಡೆ ತೆಗೆದು ನೆಕ್ಸ್ಟ್ ಕ್ರಮ ಕೈಗೊಳ್ತಾರೆ. ಭೀಮನ ಮುಖ ಮಾತ್ರ ತೋರಿಸ್ತಾ ಇಲ್ಲ. ಯಾಕೆ ತೋರಿಸ್ತಾ ಇಲ್ಲ ಅಂತಂದರೆ ಅವನ ಮುಖದ ಮೇಲೆ ಒಂದು ಮಾರ್ಕನ್ನು ಹಾಕಿದ್ದಾರೆ ನೋಡಿ ನೀವು, ವೈಟ್ ಒಂದು ಮಾರ್ಕನ್ನು ಹಾಕಿದ್ದಾರೆ. ಆ ಒಂದು ಮಾರ್ಕನ್ನು ಹಾಕಿರೋ ಉದ್ದೇಶ ಏನು ಗೊತ್ತಾ? ಯಾರೇ ಆದರೂ ಕೂಡ ಮಾಸ್ಕ್ ರಿಮೂವಿಂಗ್ ಅಂತ ಮಾಡೋ ಒಂದು ಆ್ಯಪ್ಗಳೆಲ್ಲ ಇದೆ. ಆ ಥರದ ಮಾರ್ಕ್ಗಳನ್ನ ಹಾಕಿದಾಗ ಮಾಸ್ಕ್ ರಿಮೂವ್ ಕೂಡ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅಷ್ಟು ಡಿಫಿಕಲ್ಟ್ ಡಿಫಿಕಲ್ಟ್ ಆಗಿರೋವಂಥ ಒಂದು ಮಾರ್ಕ್ಗಳನ್ನ ಆ್ಯಡ್ ಮಾಡಿ ಅವನನ್ನು ಮುಖ ಕವರ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ವಿಚಾರದಲ್ಲಿ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಬಟ್ ಈಗಲೂ ಕೂಡ ನನಗೊಂದು ಭಯ ಇರೋದೇನೆಂದರೆ, ಕರ್ಕೊಂಡು ಹೋಗಿರೋದು ಫಾರೆಸ್ಟಲ್ಲಿ ಎಲ್ಲಿ ಏನು ಕತೆ ಆಗ್ಬಿಡುತ್ತೋ ಅನ್ನೋದೊಂದು ಭಯನೂ ಇದೆ. ಯಾಕಂದರೆ ಅಲ್ಲಿರೋರೆಲ್ಲರೂ ಕೂಡ ಮಣ್ಣು ತಿನ್ನೋ ನನ್ನ ಮಕ್ಕಳು, ಅವರುಗಳ ಡ್ಯಾಶ್ ತಿಂದಿರೋ ನನ್ನ ಮಕ್ಕಳು. ಸೊ ಹಾಗಾಗಿ ಆದಷ್ಟು ತಾಯಿ ಚಾಮುಂಡೇಶ್ವರಿ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಕರುಣೆಯಿಂದ ಇವಾಗ ಹೆಂಗೆ ಒಂದು ಒಳ್ಳೆ ಸ್ಟೆಪ್ ಅಪ್ ತೊಗೊಂಡಿದ್ದೇನೋ ಇದೇ ಸ್ಟೆಪ್ ಅಪ್ ಥರನೇ ಒಂದೊಳ್ಳೆ ನ್ಯಾಯ ಸಿಗಲಿ ಅಂತ ನಾನು ಕೇಳ್ಕೊತೀನಿ. ಮತ್ತು ಮುಂದಿನ ವೀಡಿಯೋಗಳಲ್ಲಿ ಹೊಸ್ದಾಗಿ ಏನೇ ಅಪ್ಡೇಟ್ ಸಿಕ್ಕಿದ್ರು ಕೂಡ ಇಮ್ಮಿಡಿಯೇಟ್ಲಿ ನಾನು ನನ್ನ ಆರ್ ವಿ ಕೆ ಚಾನಲಲ್ಲಿ ಡೀಪಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಬಂದು ನಿಮ್ಮ ಮುಂದೆ ವೀಡಿಯೋ ಬೈಟ್ಸ್ಗಳ ಮೂಲಕ ಕೂತ್ಕೋತೀನಿ ಅಂತ ಹೇಳ್ತಾ ಇಲ್ಲಿಗೆ ಒಂದು ವೀಡಿಯೋನ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಇನ್ನು ಸೌಜನ್ಯ ಫೈಲ್ಸ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ನೀವು ಅಲರ್ಟಾಗಿ ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ಕೂತ್ಕೊಂಬಿಡಿ, ನಾನು ಯಾವುದೇ ಕ್ಷಣದಲ್ಲಿ ಬೇಕಾದರೂ ವೀಡಿಯೋನ ಹಾಕ್ಬೋದು. ಓಕೆ, ಇಷ್ಟು ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ. Love you, love you all.